ಪ್ರಿಯ ವೀಕ್ಷಕರೇ ನಮಸ್ಕಾರ. ನಾನು ನಿಮ್ಮ ಸಿ ನಾರಾಯಣಸ್ವಾಮಿ, Veekshaka kannada News. ಪ್ರಿಯ ವೀಕ್ಷಕರೇ, ಬೇಸಿಗೆ ಕಾಲ ಮತ್ತು ಡಿಸೆಂಬರ್ ತಿಂಗಳಲ್ಲಿ ಪ್ರವಾಸ ಮಾಡುವ ಸಂಖ್ಯೆ ಹೆಚ್ಚಾಗಿ ಕಾಣುತ್ತೆ. ಅದರಲ್ಲಿಯೂ ಶಾಲಾ ಮಕ್ಕಳ ಪ್ರವಾಸ ಬಹಳ ಮಟ್ಟಿಗೆ ಕಂಡುಬರುತ್ತೆ. ನೀವು ಯಾವುದೇ ಪ್ರೇಕ್ಷಣೀಯ ಸ್ಥಳ ಆಗಿರ್ಬೋದು, ಪುಣ್ಯಕ್ಷೇತ್ರಗಳಲ್ಲಿ ಅತಿ ಹೆಚ್ಚು ಕಂಡುಬರೋದು ಬಸ್ಸುಗಳ ಸಂಖ್ಯೆ, ಮಕ್ಕಳ ಸಂಖ್ಯೆ. ನೋಡಿ, ಜೋಗ ಜಲಪಾತದಲ್ಲಿ ಜೋಗ ನೋಡಲಿಕ್ಕೆ ಬರತಕ್ಕಂಥ ಪ್ರವಾಸಿಗರಿಗೆ ಕೆಲವೊಂದು ಸುರಕ್ಷತೆ ಇದೆ. ಅಲ್ಲಿ ಒಂದು ತಡೆಗೋಡೆ ಕಬ್ಬಿಣದಿಂದ ನಿರ್ಮಾಣ ಮಾಡಿದ್ದಾರೆ. ಜೋಗದಿಂದ ಕೆಲವೇ ಕಿಲೋಮೀಟರ್ಗಳು ಕ್ರಮಿಸಿದರೆ ಅಲ್ಲಿ ಗೇರುಸೊಪ್ಪ ಅಂತ ಕಾಣುತ್ತೆ. ಇದು ಹೊನ್ನಾವರಕ್ಕೆ ಸೇರಿದ್ದು. ಅಲ್ಲಿ ಸಿಂಗ್ಲಿಕೆಗಳು ಇದ್ದಾವೆ ಅಂತ ಹೇಳಿ ಬೋರ್ಡು ಕೂಡ ಹಾಕಿದ್ದಾರೆ. ಮತ್ತೆ ಅಲ್ಲಿ ಶರಾವತಿ ನದಿಯ ರಮಣೀಯ ದೃಶ್ಯ ನೋಡಲಿಕ್ಕೆ ಒಂದು ಪಾಯಿಂಟ್ ಮಾಡಿದ್ದಾರೆ. ನೀವು ನೋಡ್ಬೋದು ವಿಡಿಯೋದಲ್ಲಿ. ಆ ಪಾಯಿಂಟ್ ಅಂದರೆ ಚಿಕ್ಕದಾಗಿ ಒಂದು ಕಟ್ಟಡ ಕಟ್ಟಿದ್ದಾರೆ, ಅದರ ಮೇಲೆ ಹತ್ತಿ ನಿಂತ್ಕೊಂಡು ನೋಡಲಿಕ್ಕೆ. ನೋಡಿ, ಇದು ಎಷ್ಟು ಮಟ್ಟಿಗೆ ಸುಭದ್ರವಾಗಿದೆ ಅನ್ನೋದನ್ನ ನೀವೇ ಕಣ್ಣಾರ ಕಾಣಬಹುದು. ಇಲ್ಲಿ ಕರ್ನಾಟಕ ಸರ್ಕಾರ ಅರಣ್ಯ ಇಲಾಖೆ ಅಂತ ಸಹ ಬೋರ್ಡು ಕಾಣುತ್ತೆ ಗೇರುಸೊಪ್ಪದ ಹತ್ತಿರ. ನೋಡಿ, ಇಲ್ಲಿ ಮೇಲೆ ಹತ್ತಲಿಕ್ಕೆ ಎಷ್ಟು ಮಟ್ಟಿಗೆ ಸುವ್ಯವಸ್ಥೆ ಇದೆ ಅನ್ನೋದನ್ನ ಕಣ್ಣಾರ ಕಾಣಬಹುದು. ನೋಡಿ, ಇದಕ್ಕೆ ಎರಡೂ ಕಡೆ ಮೆಟ್ಲಿದೆ ಹತ್ತಲಿಕ್ಕೆ, ಈ ಪಾಯಿಂಟ್ ಮೇಲೆ ಹತ್ತಲಿಕ್ಕೆ. ನೋಡಿ, ಆ ಮೆಟ್ಲುಗಳಿಗೆ ಏನಾದ್ರೂ ಕಂಬಿಗಳ ಅಳವಡಿಕೆ ಇದೆಯಾ?
ಅಂಗವಿಕಲರು, ವಯೋವೃದ್ಧರು, ರೋಗಗ್ರಸ್ತರಿದ್ದರೆ ಮೇಲಕ್ಕೆ ಹತ್ತಲಿಕ್ಕೆ ಇದು ಸುಗಮವಾಗಿದೆಯೇ ಅನ್ನೋದನ್ನು ಪ್ರಿಯ ವೀಕ್ಷಕರೇ ನೀವೇ ಕಣ್ಣಾರ ನೋಡಿ. ಎಷ್ಟರ ಮಟ್ಟಿಗೆ ಇಲಾಖೆ ಜವಾಬ್ದಾರಿನ ತಗೊಂಡಿದೆ ಅಂತಕ್ಕಂಥದ್ದು. ಎಲ್ಲೇ ಹೋದರೂ ನೋಡ್ತಕ್ಕಂಥ ಪ್ರವಾಸಿಗರಿಗೆ ಶುಲ್ಕ ಅಂತೂ ತಪ್ಪಿದ್ದಲ್ಲ. ಒಂದು ರೀತಿಯಲ್ಲಿ ಬಿರುಸಾದ ಲಾಠಿ ಚಾರ್ಜ್ ಥರ ಶುಲ್ಕಗಳಿದ್ದಾವೆ. ಶುಲ್ಕಕ್ಕೆ ಇತಿಮಿತಿನೇ ಇಲ್ಲ. ಇಷ್ಟೆಲ್ಲ ಶುಲ್ಕ ಭರಿಸಿದ್ರೂ ಸಹ ಪ್ರವಾಸಿಗರಿಗೆ ಸರಿಯಾದ ಅನುಕೂಲತೆಗಳು ಕಂಡು ಬರದೆ ಬಹಳ ಕಡಿಮೆ. ನೋಡಿ ಇಲ್ಲಿ ಆ ಶರಾವತಿ ನದಿಯ ಪ್ರಕೃತಿ ಸೌಂದರ್ಯ ನೋಡಲಿಕ್ಕೆ ಹೋಗ್ತಕ್ಕಂಥವ್ರು ಈ ಮೆಟ್ಲ ಮೇಲೆ ಏನಾದರೂ ಅನಾಹುತಕ್ಕೀಡಾದರೆ ಹೊಣೆ ಯಾರು ಅಂದಮೇಲೆ ಪ್ರವಾಸೋದ್ಯಮ ಇಲಾಖೆ ಹಾಗೂ ಅರಣ್ಯ ಇಲಾಖೆ ಎಷ್ಟರ ಮಟ್ಟಿಗೆ ಇಲ್ಲಿ ಜವಾಬ್ದಾರಿ ತಗೊಂಡಿದೆ ಅನ್ನೋದನ್ನು. ಅಲ್ಲಿ ಹಲವಾರು ಬಸ್ಗಳು ಸಹ ನಿಲ್ಲುತ್ತೆ, ಕಾರುಗಳು ನಿಲ್ಲುತ್ತೆ. ಪ್ರವಾಸಿಗರು ನೋಡ ಹುಮ್ಮಸ್ಸಿನಿಂದ ಈ ಮೆಟ್ಲು ಮೇಲೆ ಹತ್ತಿ ಹೋಗ್ಬೇಕು. ನೋಡಿ, ಅಚ್ಚುಕಟ್ಟಾಗಿ ಕಾಣ್ತಾ ಇದೆ. ಇದು ಎಷ್ಟು ಮಟ್ಟಿಗೆ ಸುರಕ್ಷತೆ ಇದೆ ಅಂತೇಳಿ, ಇವರು ಪ್ರವಾಸಿಗರ ಬಗ್ಗೆ ಎಷ್ಟರ ಮಟ್ಟಿಗೆ ಕಾಳಜಿಯನ್ನು ವಹಿಸಿದ್ದಾರೆ ಅಂತೇಳಿ ಎದ್ದು ಕಾಣ್ತದೆ. ಅದರಿಂದ ಮಾನ್ಯ ಸರ್ಕಾರ ಇಂಥ ಪ್ರೇಕ್ಷಣೀಯ ಸ್ಥಳಗಳಲ್ಲಿ ಗಮನಹರಿಸಿ ಅಲ್ಲಿ ಯಾವ ರೀತಿಯಲ್ಲಿ ಪ್ರವಾಸಿಗರಿಗೆ ಅನುಕೂಲ ಇದೆಯೋ ಅನಾನುಕೂಲ ಇದೆಯೋ ಅನ್ನೋದನ್ನು ಪರಿಶೀಲನೆ ಮಾಡಬೇಕಾಗಿದೆ. ಸಂಬಂಧಪಟ್ಟ ಅಧಿಕಾರಿಗಳಿಗೆ ಆದೇಶ ಮಾಡಬೇಕಾಗಿದೆ. ಯಾಕಂದರೆ ಬಹಳ ದೂರ ದೂರದ ಊರುಗಳಿಂದ ಪುಣ್ಯಕ್ಷೇತ್ರಗಳು ಹಾಗೆ ಪ್ರವಾಸಿ ತಾಣಗಳನ್ನು ನೋಡಲಿಕ್ಕೆ ಬಹಳ ಆಸೆಯಿಂದ ಬರ್ತಕ್ಕಂಥ ಪ್ರವಾಸಿಗರ ಪ್ರಾಣಹಾನಿಯಾಗದಂಗೆ, ಕೈಕಾಲುಗಳು ಮುರಿದಂಗೆ ಸುರಕ್ಷತೆ ಕಾಪಾಡಬೇಕಾಗಿರೋದು ಸರ್ಕಾರದ ಹೊಣೆ. ಯಾಕಂದರೆ ಜನ ಇಲ್ಲದೆ ಸರ್ಕಾರ ಮಾಡೋಕ್ಕೆ ಸಾಧ್ಯ ಇಲ್ಲ.
ಅದರಿಂದ ಸರ್ಕಾರ ಜನಗಳಿಗೆ ಅನುಕೂಲ ಮಾಡಬೇಕೇ ಹೊರತು ಅನಾನುಕೂಲಗಳನ್ನು ಮಾಡಬಾರದು. ಅದರಿಂದ ಏನು ಈ ಗೇರುಸೊಪ್ಪದ ಹತ್ರ ಈ ಅನಾನುಕೂಲ ಇದೆ, ಅವ್ಯವಸ್ಥೆ ಇದೆ, ಇದನ್ನು ಆದಷ್ಟು ಬೇಗ ಸರಿಪಡಿಸಬೇಕಾಗಿದೆ. ಪ್ರವಾಸಿಗರಿಗೆ ಒಂದು ರೀತಿಯಲ್ಲಿ ಅನುಕೂಲ ಮಾಡಿಕೊಡ್ಬೇಕಾಗಿದೆ. ಸರ್ಕಾರ ಆದಷ್ಟು ಬೇಗ ಈ ಅನಾನುಕೂಲನ ಅನುಕೂಲ ಮಾಡಿಕೊಡ್ತದೆ ಅನ್ನೋದನ್ನು ಪ್ರವಾಸಿಗರು ಕಾದು ನೋಡಬೇಕಾಗಿದೆ. ಜೈ ಹಿಂದ್, ಜೈ ಕರ್ನಾಟಕ. ಪ್ರಿಯ ವೀಕ್ಷಕರೇ, ಯಾರಾದ್ರೂ ತೊಂದರೆ ಆದಲ್ಲಿ ಧೈರ್ಯವಾಗಿ ಬಂದು ನಮ್ಮ ಚಾನಲ್ ತಮ್ಮ ಅನಿಸಿಕೆಗಳನ್ನ ಹೇಳ್ಕೋಬಹುದು. ನಮಸ್ಕಾರ.